Chikkaballapur Lok Sabha ಕ್ಷೇತ್ರ ಡಾಕ್ಟರ್ ಕೆ ಸುಧಾಕರ್ 2,49,033, ರಕ್ಷರಾಮಯ್ಯ 2,25,013. BJP ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ 46,520 ಮತಗಳ ಮುನ್ನಡೆ. ರಕ್ಷರಾಮಯ್ಯ ಕಾಂಗ್ರೆಸ್ 2,25,013 ಮತಗಳನ್ನು ಪಡೆದಿರುವಂತದ್ದು. ಡಾಕ್ಟರ್ ಕೆ ಸುಧಾಕರ್ BJP 2,49,033. Doctor K Sudhakar BJP ಮುನ್ನಡೆ ಸಾಧಿಸಿದ್ದೆ ಚಿಕ್ಕಬಳ್ಳಾಪುರದಲ್ಲಿ 4,54,520. ರಕ್ಷರಾಮಯ್ಯ 2,30,380. ಡಾಕ್ಟರ್ ಕೆ ಸುಧಾಕರ್ BJP ಅಭ್ಯರ್ಥಿ 2,87,847. BJP ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಮುನ್ನಡೆ ಸಾಧಿಸಿದ್ದಾರೆ 57,467 ಮತಗಳ ಅಂತರದಿಂದ.
Hello, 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 check. Hello, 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 hello. Check, hello, hello, check, hello. Check, hello, hello, check, check. Hello, hello, check, check.
ಕ್ಷಣ ಕ್ಷಣದ ಸುದ್ದಿಗಾಗಿ news 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.